ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತಮಗೆಲ್ಲರಿಗೂ ಈ ಸೋದರನ, ಈ ಮಗನ ಯುಗಾದಿ ಹಬ್ಬದ ಹಾರ್ದಿಕ ಶುಭ ಕಾಮನೆಗಳು. ಕಳೆದ ಒಂದು ವರ್ಷದಲ್ಲಿ ಎಷ್ಟೊಂದು ಏಳು ಬೀಳುಗಳು, ಎಷ್ಟೊಂದು ಸಂಘರ್ಷಗಳು, ಅನಾರೋಗ್ಯ, ಬಳಲಿಕೆ, ಬೇಸರ, ಅದರ ಮಧ್ಯೆಯೂ ಹಲವಾರು ಸವಾಲುಗಳನ್ನು ಎದುರಿಸಿ ಚಾನಲನ್ನು ಮುಂದುವರಿಸಿಕೊಂಡು ಹೋಗಿದ್ದಾಯಿತು. ಈ ವರ್ಷ ಭಗವಂತ ತಮ್ಮೆಲ್ಲರಿಗೂ ಅಷ್ಟೈಶ್ವರ್ಯವನ್ನು ನೀಡಲಿ, ಮನಸ್ಸಿಗೆ ಶಾಂತಿಯನ್ನು ನೀಡಲಿ, ಸಮೃದ್ಧಿಯನ್ನು ನೀಡಲಿ ಅಂತ ಈ ನಿಮ್ಮ ಸೋದರ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾನೆ. ದೇವರು ನಮ್ಮ ಮಾತು ಕೇಳ್ತಾನೆ ಅನ್ನುವಂಥ ನಂಬಿಕೆ ನನಗಿದೆ. ನನ್ನ ಬಗ್ಗೆ ಎಷ್ಟೊಂದು ಪ್ರೀತಿಯನ್ನು ತಾವು ನೀಡಿದ್ದೀರಿ, ಎಷ್ಟೊಂದು ಅಂತಃಕರಣವನ್ನು ಹರಿಸಿದ್ದೀರಿ. ನಾನು ಸ್ವಲ್ಪ ಅನಾರೋಗ್ಯಕ್ಕೀಡಾದರೆ ತಾವು ತಕ್ಷಣ ಸಂವೇದನಾಶೀಲರಾಗಿ ದಯವಿಟ್ಟು ಆರೋಗ್ಯವನ್ನು ಸರಿಪಡಿಸಿಕೊಳ್ಳಿ ಅಂತ ನಿರಂತರವಾಗಿ ಕೆಳಗಡೆ ಕಮೆಂಟ್ ಹಾಕ್ತಾಯಿದ್ರಿ. ನನಗೆ ಮನಸ್ಸು ತುಂಬಿ ಬರೋದು, ಎಷ್ಟೊಂದು ನನ್ನ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ, ಇಂಥ ಅಂತಃಕರಣವನ್ನು ಪಡೆಯಲಿಕ್ಕೆ ನಾನೆಂಥ ಭಾಗ್ಯಶಾಲಿ ಅಂತ. ಕಳೆದ ವರ್ಷ ನನಗೆ ನೀಡಿದಂಥ ಅತಿ ದೊಡ್ಡ ಕೊಡುಗೆ ಏನಂದರೆ ನಿಮ್ಮ ಆಶೀರ್ವಾದ. ಈ ವರ್ಷ ದೇವರು ಯಾವತ್ತೂ ಸಾಂಕೇತಿಕವಾಗಿ ಮುಂದಿನ ಭವಿಷ್ಯವನ್ನು ಹೇಳ್ತಾನಂತೆ. ನವೋಲ್ಲಾಸದಲ್ಲಿದ್ದೀವಿ, ಹೊಸ ಚಿಗುರಿನಲ್ಲಿದ್ದೇವೆ, ಬೇವು ಔಷಧಿ ಆಗ್ತಾ ಇದೆ, ಸಕ್ಕರೆ ಮಾಧುರ್ಯ ಆಗ್ತಾ ಇದೆ, ದೇಶದಲ್ಲಿ ಹೊಸ ಪರ್ವಕಾಲ ಬಂದಿದೆ, ಚುನಾವಣೆಯ ಸನಿಹದಲ್ಲಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಯುಗಾದಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಎಷ್ಟೊಂದು ಆಶೋತ್ತರಗಳು, ಎಷ್ಟೊಂದು ಕನಸುಗಳು, ಎಷ್ಟೊಂದು ಸಂವೇದನಾಶೀಲತೆ, ಎಷ್ಟೊಂದು ಕಕ್ಕುಲತೆ. ನೋಡಿ, ಒಂದು ದೇಶದ ಬಗ್ಗೆ ಈ ಮಟ್ಟಿನ ಕಾಳಜಿ ನಾನು ತಿಳಿದ ಹಾಗೆ ನನ್ನ ಈ 5 ದಶಕದ ಬದುಕಿನಲ್ಲಿ ಎಂದೂ ಜನ ಇಷ್ಟೊಂದು ಮಿಡಿದದ್ದನ್ನು ನಾನು ನೋಡಿಯೇ ಇಲ್ಲ. ಅಥವಾ ಆ ಅಂತಃಕರಣ ಗುಪ್ತಗಾಮಿನಿಯಾಗಿರ್ತಿತ್ತು, ಇವತ್ತು ಸಾಮಾಜಿಕ ಜಾಲತಾಣ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಅದು ಸ್ಫುರಿಸ್ತಾ ಇದೆ ಅಂತ ಕೂಡ ಹೇಳಬಹುದು. ಯುಗಾದಿ ಈ ಸಂದರ್ಭದಲ್ಲಿ ಈ ವರ್ಷದ ಚುನಾವಣೆ ಏನಿದೆಯಲ್ಲ, ಇದು ನೀಡುವಂಥ ಫಲಶ್ರುತಿ ಇದೆಯಲ್ಲ, ಅದು ಈ ದೇಶಕ್ಕೆ ಮುಂದಿನ ಕಾಲಘಟ್ಟಕ್ಕೆ ಆಗಲಿರುವಂಥ ಅತಿ ದೊಡ್ಡದ ಮನ್ವಂತರದ ಮುನ್ಸೂಚನೆ ಅಂತ ನಾನು ಪರಿಭಾವಿಸ್ತೇನೆ. ಎಂಥ ಕಾಲಘಟ್ಟದಲ್ಲಿದ್ದೇವೆ ಅಂದರೆ ಎಲ್ಲ ವಿಪಕ್ಷಗಳು ಸೋತು ಸೊರಗಿ ಬಳಲಿ ಬೆಂಡಾಗಿ ಏನೂ ಮಾಡಲಾರದಂಥ ಹತಾಶ ಸ್ಥಿತಿಯಲ್ಲಿ ಬಂದು ನಿಂತಿದ್ದಾವೆ. ಇದು ನಾನು ಹೇಳ್ತಾ ಇಲ್ಲ, ಇದನ್ನು ಯಾರು ಎಲ್ಲ ವಿಪಕ್ಷಗಳನ್ನು ಒಗ್ಗೂಡಿಸಿ NarendraModi ಅವ್ರನ್ನ ಹಣಿಯಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರಲ್ಲ, ಅಂಥ ಪ್ರಶಾಂತ್ ಕಿಶೋರ್ ಹೇಳಿದಂಥ ಮಾತು. ಅದ್ರ ಬಗ್ಗೆ ಮುಂದೆ ಹೇಳ್ತೇನೆ ನಾನು. ನಾವು ಯಾವ ಕಾಲಘಟ್ಟದಲ್ಲಿದ್ದೀವಿ ಅಂತಂದರೆ, ಈ ದೇಶಕ್ಕೆ ಹೊಸ ಹೊಳಹನ್ನು ಕೊಡಬಲ್ಲಂಥ ಒಬ್ಬ ವ್ಯಕ್ತಿಗೆ ಸೋಲಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ತೀರ್ಮಾನ ಮಾಡಿದಂಥ ಆತ್ಮವಿಶ್ವಾಸದ ಗಳಿಗೆಯಲ್ಲಿ ಇವತ್ತು ನಾವು ಯುಗಾದಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ನನ್ನ ವಿಶೇಷತೆ ಏನು ಗೊತ್ತಾ? ನಮಗಿರುವಂಥ 2 ಲಕ್ಷ ಸಾಮಾಜಿಕ ಪರಿವಾರದ ಸದಸ್ಯರು ಪ್ರತಿಯೊಬ್ಬರೂ ರಾಷ್ಟ್ರಭಕ್ತರು, ಪ್ರತಿಯೊಬ್ಬರೂ ಸ್ವಾಭಿಮಾನಿಗಳು, ಪ್ರತಿಯೊಬ್ಬರೂ ಆಮಿಷಕ್ಕೆ ಒಳಗಾಗಲಾರದವರು, ಪ್ರತಿಯೊಬ್ಬರೂ ಈ ದೇಶಕ್ಕಾಗಿ ಮಿಡಿಯುವವರು ಮತ್ತು ಪ್ರತಿಯೊಬ್ಬರೂ ಈ ದೇಶಕ್ಕೆ ಭವಿಷ್ಯವಿದೆ ಅಂತ ನಂಬಿದಂಥವರು. ಅಂಥದ್ದೊಂದು ದೊಡ್ಡ ಪರಿವಾರದ ಸದಸ್ಯನಾಗಿರುವಂಥ ಹೆಮ್ಮೆ ನನ್ನದು, ಘನತೆ ನನ್ನದು. ಪ್ರಶಾಂತ್ ಕಿಶೋರ್ ಏನು ಹೇಳಿದರು? ಯಾವ ಪ್ರಶಾಂತ್ ಕಿಶೋರ್ ನರೇಂದ್ರ ಮೋದಿ ಅವ್ರನ್ನ ಹೇಗಾದರೂ ಮಾಡಿ ಇಳಿಸಲೇಬೇಕು ಅಂತ 2021 ಯಾವಾಗ ಪಶ್ಚಿಮ ಬಂಗಾಲದ ಚುನಾವಣೆ ನಡೀತಲ್ಲ, ಆ ಚುನಾವಣೆ ಆಗಿ ಯಾವಾಗ 16 ಬಾರಿ ನರೇಂದ್ರ ಮೋದಿ ಅವರು ರ್ಯಾಲಿ ಮಾಡಿದರೂ ಕೂಡ ಯಾವಾಗ ಮಮತಾ ಬೇಗಂ ಅವರು ವಿಜೃಂಭಿಸ್ತಾರೆ, ಆವಾಗ ಒಂದು ಅತಿಯಾದ ಆತ್ಮವಿಶ್ವಾಸಕ್ಕೆ ಒಳಗಾಗಿ ಬಿಡ್ತಾರೆ ಪ್ರಶಾಂತ್ ಕಿಶೋರ್. ಆತ ಮಾಡಿದ ಮೊಟ್ಟ ಮೊದಲ ಕೆಲಸ ಏನು ಗೊತ್ತಾ? ನೇರವಾಗಿ ಪಶ್ಚಿಮ ಬಂಗಾಲದ ಕಲ್ಕತ್ತಾದಿಂದ ದಿಲ್ಲಿಗೆ ಹೋಗಿತ್ತು. ದಿಲ್ಲಿಗೆ ಹೋಗಿ ಮಾಡಿದ ಮೊದಲ ಏನು ಕೆಲಸ ಗೊತ್ತಾ? ಈ ಕಾಲಘಟ್ಟದಲ್ಲಿ ನಾವು 2024ಕ್ಕೆ ಇವತ್ತಿನಿಂದಲೇ ತಯಾರಿಯನ್ನು ಮಾಡಬೇಕು ಮತ್ತು ಎಲ್ಲರೂ ಒಗ್ಗೂಡಬೇಕು. ನಾವು ಥರ್ಡ್ ಫ್ರಂಟ್ ಅಲ್ಲ, ಸೆಕೆಂಡ್ ಫ್ರಂಟ್ ಮಾಡಬೇಕು. ಒಂದೇ ಒಂದು ಫ್ರಂಟ್. ಆ ಕಡೆ NDA NarendraModi, ಈ ಕಡೆ ನಾವು. ಥರ್ಡ್ ಫ್ರಂಟ್, ಫೋರ್ತ್ ಫ್ರಂಟ್, ಆ ಫ್ರಂಟ್ಗಳಲ್ಲಿ ನನಗೆ ನಂಬಿಕೆ ಇಲ್ಲ ಅಂತ ಹೇಳಿದರು. ಅಲ್ಲಿಗೆ ಮುಗಿಯೋದಿಲ್ಲ. ಅಲ್ಲಿಂದ ನೇರವಾಗಿ ಮುಂಬೈಗೆ ಬರ್ತಾರೆ, ಶರದ್ ಪವಾರ್ ನಿವಾಸಕ್ಕೆ ಬರ್ತಾರೆ, ಅಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ಆ ಕಾಲಘಟ್ಟದಲ್ಲಿ 2021ಕ್ಕೆ ಶರದ್ ಪವಾರ್ಗೆ ಚಾಣಕ್ಯ ಅಂತ ಕರೆಯೋರು, ಮಹಾರಾಷ್ಟ್ರದ ಚಾಣಕ್ಯ. ಇವತ್ತು ಆ ಚಾಣಕ್ಯ ಏನಾಗಿದ್ದಾರೆ ಅಂತ ನಾನು ನಿಮ್ಮೆದುರಿಗೆ ಇಲ್ಲಿ ಬಿಡಿಸಿ ಹೇಳಬೇಕಾಗಿಲ್ಲ. ತನ್ನ ಮಗಳ ಒಂದು ಬಾರಾಮತಿ ಕ್ಷೇತ್ರವನ್ನು ಹೇಗೆ ಉಳಿಸ್ಕೋಬೇಕು ಅನ್ನುವಂಥ ಸಂದಿಗ್ಧತೆಯಲ್ಲಿ ನರಳ್ತಾ ಇರುವಂಥ ತಂದೆ ಇವತ್ತು ಶರದ್ ಪವಾರ್. ನೋಡಿ, ಕಾಲ ಎಲ್ಲದಕ್ಕೂ ಉತ್ತರ ಹೇಳುತ್ತದೆ ಅನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮ್ಗೆ ಸಿಗಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಮುಂಬೈಗೆ ಬಂದ ವ್ಯಕ್ತಿ ನೇರವಾಗಿ Congress ನ ಸೋನಿಯಾ ಗಾಂಧಿ ನಿವಾಸಕ್ಕೆ ಮತ್ತೆ ದಿಲ್ಲಿಗೆ ಹೋಗ್ತಾರೆ, ಮಾತುಕತೆ ನಡೆಸ್ತಾರೆ, ಪಾರ್ಟಿಯ ಅಧ್ಯಕ್ಷರಾಗಿ ಬಿಡ್ತಾರೆ ಪ್ರಶಾಂತ್ ಕಿಶೋರ್ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಹೇಳ್ತಾ ಇರೋದು 2021ರ ಕೊನೆಯ ಭಾಗದಲ್ಲಿ ನಡೆದ ವಿದ್ಯಮಾನ, ಕೇವಲ ಮತ್ತು ಕೇವಲ 2.75 ವರ್ಷಗಳ ಹಿಂದೆ ನಡೆದಂಥ ವಿದ್ಯಮಾನ. ಮಾತುಕತೆ ನಡೆಯುತ್ತೆ, ಈ ದೇಶದಲ್ಲಿ ದೊಡ್ಡದಾದಂಥ ಬದಲಾವಣೆ ಆಗತ್ತೆ, ನರೇಂದ್ರ ಮೋದಿ ಅವರು ನಿಲ್ಲಿಸ್ಬಿಡ್ತಾರೆ, ವಿಪಕ್ಷದವರೆಲ್ಲ ಒಗ್ಗಟ್ಟಾಗಿದ್ದಾರೆ, ಈ ದೇಶದಲ್ಲಿ ಮತ್ತೆ ಪಾಶವಿ ಶಕ್ತಿಗಳು ರಾರಾಜಿಸಲಿಕ್ಕೆ ಶುರುವಾಗ್ತವೆ, ವಿಜೃಂಭಿಸಲಿಕ್ಕೆ ಶುರುವಾಗ್ತವೆ, ತಾಂಡವ ನೃತ್ಯವನ್ನು ಆಡ್ತವೆ ಅನ್ನುವಂಥ ಗಾಬರಿಯಲ್ಲಿ ಇದ್ದೆ ಕೂಡ ನಾನು ಕೂಡ ಇದ್ದವನು. ಏಕೆಂದರೆ ಪ್ರಶಾಂತ್ ಕಿಶೋರ್ ಏನು ಬೇಕಾದರೂ ಮಾಡಬಲ್ಲ ಅನ್ನುವಂಥ ಒಂದು ಹುಸಿ ನಂಬಿಕೆ ನಮ್ಮಲ್ಲೆಲ್ಲ ಇತ್ತು.
ನೋಡ ನೋಡುತ್ತಲೇ ನೋಡ ನೋಡುತ್ತಲೇ ಆತನ ಕನಸುಗಳು ಕರಗಿ ಹೋಗತೊಡಗಿದವು. ವಿಪಕ್ಷಗಳ ಒಳಗಡೆ ಇದ್ದಂಥ ಆತ್ಮವಿಶ್ವಾಸವೂ ಕೂಡ ಸಂಪೂರ್ಣವಾಗಿ ಮಾಯವಾಗುತ್ತಾ ಹೋಯಿತು. ಮೇಲ್ನೋಟಕ್ಕೆ ಒಂದು ಇಂಡಿಯಾ ಅಲಯನ್ಸ್ ಅನ್ನುವಂಥ ಒಂದು ಘಟಬಂಧನ ಆಗತ್ತೆ. ಆ ಘಟಬಂಧನ ಒಳಗಡೆ ಇರಬೇಕಾದಂಥ ವಿಚಾರಧಾರೆಯೂ ಇರೋದಿಲ್ಲ, ಎರಡನೆಯದಾಗಿ ಅದಕ್ಕೆ ಇರಬೇಕಾದಂಥ ಸಂಕಲ್ಪವೂ ಇರೋದಿಲ್ಲ. ಆದ್ದರಿಂದ ಇವತ್ತಿನ ಕಾಲಘಟ್ಟದ ಈ ಚುನಾವಣೆಯ ಸಂದರ್ಭದಲ್ಲಿ ಅದು ಅಪ್ರಸ್ತುತವಾಗಿ ಉಳಿದುಕೊಂಡಿದೆ. ಹಾಗಾದರೆ ಪ್ರಶಾಂತ್ ಕಿಶೋರ್ PTIಗೆ ನೀಡಿದ ಸಂದರ್ಶನವೇನು? ಅದು ಇವತ್ತಿನ ಸಬ್ಜೆಕ್ಟ್. ಪ್ರಶಾಂತ್ ಕಿಶೋರ್ ಹೇಳ್ತಾರೆ, ಮೊಟ್ಟ ಮೊದಲನೇದಾಗಿ ರಾಹುಲ್ ಗಾಂಧಿಯವರು ನಿವೃತ್ತಿಯಾಗಬೇಕು. ಸತತ 10 ವರ್ಷಗಳ ಕಾಲ ವೈಫಲ್ಯವನ್ನು ಕಂಡಂಥ ನಾಯಕ ಈತ. 2019ರ ಚುನಾವಣೆಯನ್ನು ಈತನ ನಾಯಕತ್ವದಲ್ಲಿ ಮಾಡಲಾಯಿತು. ಅದರ ಹಿಂದೆ 5 ವರ್ಷ ರಾಷ್ಟ್ರೀಯ ಅಧ್ಯಕ್ಷನಾಗಿದ್ದವನು. 2019ರ ಚುನಾವಣೆ ಆದ ಮೇಲೆ ಯಾವಾಗ ಇನ್ನಿಲ್ಲದ ಹಾಗೆ ಹೀನಾತಿ ಹೀನವಾದಂಥ ಸೋಲನ್ನು ಕಾಣ್ತಿದ್ದವು Congress ಪಕ್ಷ, ಆವಾಗ ಹಿತ್ತಿಲ ಬಾಗಿಲಿನಿಂದ ಓಡಿ ಹೋಗಿ ನನಗೆ ನಾಯಕತ್ವ ಸಾಧ್ಯ ಇಲ್ಲ ಅಂತ ಹೋದಂಥ ಮನುಷ್ಯ. ಕೊನೆಗೆ ತಾಯಿ ಹಂಗಾಮಿ ಅಧ್ಯಕ್ಷ ಆಗಿ ಪಾರ್ಟಿಯನ್ನು ಮುನ್ನಡೆಸಬೇಕಾದಂಥ ಅನಿವಾರ್ಯತೆ ಒದಗಿಸಿಕೊಟ್ಟಂಥ ಮನುಷ್ಯ. ಅದಾದ ಮೇಲೆ ಕೂಡ ಪರೋಕ್ಷವಾಗಿ ಪದೋನ್ನತಿಯನ್ನು ಉಳಿಸಿಕೊಂಡು, ಅಧ್ಯಕ್ಷ ಸ್ಥಾನವನ್ನು ಉಳಿಸಿಕೊಂಡು, ಹೆಸರಿಗೆ ಮಲ್ಲಿಕಾರ್ಜುನ ಖರ್ಗೆಯನ್ನು ಉಳಿಸಿಕೊಂಡು, ನಾನು ಹೇಳಿದ್ದೇ ಸತ್ಯ, ಅದನ್ನು ಅನುಷ್ಠಾನ ಮಾಡಿ ಅಂತ ತನ್ನ Congress ನವರಿಗೆಲ್ಲ ಹೇಳಿಕೊಂಡು ಬಂದು ಇವತ್ತು ಪಾರ್ಟಿ ಪರಾಭವಗೊಳ್ಳಲಿಕ್ಕೆ ಕಾರಣೀಭೂತನಾದ ಮನುಷ್ಯ. Congress ಏನಾದರೂ ಇವತ್ತು ಅದು ರಿವೈವ್ ಆಗಬೇಕಂದ್ರೆ, ಅದು ಕಾಯಕಲ್ಪ ಆಗಬೇಕು ಅಂದರೆ, ಜೀರ್ಣೋದ್ಧಾರ ಆಗಬೇಕು ಅಂದರೆ ಮೊದಲು ರಾಹುಲ್ ಗಾಂಧಿ ನಿವೃತ್ತಿ ಆಗಬೇಕು. ಹಾಗಾದರೆ ವಂಶ ಪಾರಂಪರ್ಯದ ರಾಜಕಾರಣದ ಬಗ್ಗೆ ಏನು ಹೇಳ್ತೀರಿ ಪ್ರಶಾಂತ್ ಕಿಶೋರ್ ಅಂತ ಕೇಳುತ್ತೆ PTI. ಹೇಳ್ತಾರೆ, ವಂಶ ಪಾರಂಪರ್ಯ ರಾಜಕಾರಣ ಅವರವರ ಪಕ್ಷದವರಿಗೆ ಅದು ತಥ್ಯ ಆಗಬಹುದು, ಪಥ್ಯ ಆಗಬಹುದು. ಉದಾಹರಣೆಗೆ ಅಖಿಲೇಶ್ ಯಾದವ್ ತಗೊಳ್ಳಿ. ಅಖಿಲೇಶ್ ಯಾದವ್ ಅವರ ಕುಟುಂಬದಲ್ಲಿ ಪಥ್ಯ ಆಗ್ಬೋದು, ಅವ್ರ ಪಕ್ಷದಲ್ಲಿ ಪಥ್ಯ ಆಗ್ಬೋದು, ನಮ್ಮ ನಾಯಕರು ನೀವೇ ಅಂತ ಹೇಳ್ಬೋದು. ಆದರೆ ಈ ದೇಶದ ಜನ ಅವರನ್ನು ಒಪ್ಪಿಕೊಳ್ಳಲಿಕ್ಕೆ ಸಿದ್ಧರಿಲ್ಲ. ತೇಜಸ್ವಿ ಯಾದವ್ಗೆ ಅವರ ತಾಯಿ, ಅವರ ತಂದೆ, ಅವರ ಸೋದರಿಯರು ನೀನೇ ಯೋಗ್ಯ ವ್ಯಕ್ತಿ ಈ ರಾಜ್ಯವನ್ನು ಆಳಲಿಕ್ಕೆ, ಮುಖ್ಯಮಂತ್ರಿ ಆಗಲಿಕ್ಕೆ, ರಾಷ್ಟ್ರವನ್ನು ಆಳಲಿಕ್ಕೆ ಅಂತ ಹೇಳಬಹುದು. ಅವರ RJD ಪಕ್ಷ ಹೇಳಬಹುದು, ನಮ್ಮ ನಾಯಕರು ನೀವೇ ತೇಜಸ್ವಿಜಿ ಅಂತ. ಆದರೆ ಜನ ಅವರನ್ನು ಒಪ್ಪಿಕೊಂಡಿಲ್ಲ ಅಂತ ಒಂದೊಂದಾಗಿ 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 ಪಕ್ಷವನ್ನು ಹೇಳ್ತಾ ಹೋಗ್ತಾರೆ. ವಂಶ ಪಾರಂಪರ್ಯದ ರಾಜಕಾರಣ ಈಗ ಅಪ್ರಸ್ತುತವಾಗಿರುವಂಥ ಕಾಲ, ಈಗ ಕಣ್ಣು ತೆರೆದು ನೋಡಬೇಕಾದಂಥ ಕಾಲ. ಹಾಗಾದರೆ ಭಾರತೀಯ ಜನತಾ ಪಕ್ಷದ ಪರಿಸ್ಥಿತಿ ಹೇಗಿದೆ ಚುನಾವಣೆಯಲ್ಲಿ? ಜಿಜ್ಞಾಸೆಯಿಂದ ಕೂಡಿದಂಥ ಪ್ರಶ್ನೆ. ಅವರು ಹೇಳಿದಂಥ ಮಾತುಗಳಿದಾವಲ್ಲ, ಆ ಮಾತುಗಳನ್ನು ಕೇಳಿದರೆ ನಿಮಗೂ ಕೂಡ ಅಚ್ಚರಿ ಆಗತ್ತೆ. ನಾನು ಕೂಡ ಅಚ್ಚರಿಪಟ್ಟಿದ್ದೇನೆ. ಏಕೆಂದರೆ ನಾನು ಆ ಮಾತನ್ನು ಹೇಳಿದರೆ ಉತ್ಪ್ರೇಕ್ಷೆ ಆಗಿಬಿಡುತ್ತೆ. ಏಕೆಂದರೆ ನಾವೆಲ್ಲ ಒಂದು ಭ್ರಮೆಯಲ್ಲಿದ್ದೀವಿ ಅಂತ ಎಡಚರರು ಪ್ರಭಾವಿಸಿದ್ದಾರೆ. ಈ ರಾಷ್ಟ್ರದಲ್ಲಿ ಪ್ರಧಾನಮಂತ್ರಿ NarendraModi ಮೂರನೇ ಬಾರಿಗೆ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಅತಿ ದೊಡ್ಡದಾದಂಥ ಜನಾದೇಶವನ್ನು ಪಡೆದು ಈ ಬಾರಿ ಪ್ರಧಾನಿ ಆಗಲಿದ್ದಾರೆ ಅಂತ ನಾನು ಪ್ರತಿ ಬಾರಿ ಒಕ್ಕೊರಲಿಂದ ಹೇಳಿದಾಗಲೆಲ್ಲ ಇದು ಉತ್ಪ್ರೇಕ್ಷೆ ಅಂತ ಹೇಳಿದವರೇ ತುಂಬ ಜನ. ಆದರೆ ಈ ಮಾತನ್ನು ತಾರ್ಕಿಕವಾಗಿ ಹೇಳಿದಂಥ ವ್ಯಕ್ತಿ ಯಾರಾದರೂ ಇದ್ರೆ ಪ್ರಶಾಂತ್ ಕಿಶೋರ್. ಹೇಗೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಪೂರ್ವ ಭಾರತದಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷ ಈ ಬಾರಿ ವಿಜೃಂಭಿಸಲಿದೆ. ಪೂರ್ವ ಭಾರತ ಅಂದರೆ ಯಾವುದು? ಪಶ್ಚಿಮ ಬಂಗಾಲ. ಪಶ್ಚಿಮ ಬಂಗಾಲದಲ್ಲಿ ನೀವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಂಬರ್ 1 ಪಕ್ಷವಾಗಿ ಹೊರಹೊಮ್ಮಲಿದೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅಂತ ಪ್ರಶಾಂತ್ ಕಿಶೋರ್ ಹೇಳ್ತಾರೆ. ಯಾರು ಮಮತಾ ಬೇಗಂ ಅವ್ರನ್ನ 2021ರ ಚುನಾವಣೆಯಲ್ಲಿ ಗೆಲ್ಲಿಸಿಕೊಂಡು ಬಂದ್ರಲ್ಲ, ಆ ಪ್ರಶಾಂತ್ ಕಿಶೋರ್ ಹೇಳ್ತಾ ಇರೋದು. ಯಾವ ಮಮತಾ ಬೇಗಂ ಈ ರಾಷ್ಟ್ರಕ್ಕೆ ಅನಿವಾರ್ಯ ಅಂತ ಅವತ್ತು ಮಾತಾಡ್ತಾ ಇದ್ರಲ್ಲ, ಸ್ಟ್ರಾಟಜಿಸ್ಟ್ ಆಗಿದ್ರಲ್ಲ, ಮಮತಾ ಬೇಗಂನೇ ಈ ಬಾರಿ ನಾಯಕಿಯನ್ನಾಗಿ ರಾಷ್ಟ್ರ ಮಟ್ಟದಲ್ಲಿ ಹೊರಹೊಮ್ಮಿಸಬೇಕು ಅಂತ ಹಠ ಹಿಡಿದು ಕೂತಿದ್ರಲ್ಲ, ಆ ಪ್ರಶಾಂತ್ ಕಿಶೋರ್ ಹೇಳ್ತಾರೆ, ಮಮತಾ ಬೇಗಂ ಎರಡನೇ ಸ್ಥಾನಕ್ಕೆ ಹೋದರೆ ಅಚ್ಚರಿ ಪಡಲೇಬೇಡಿ ಪಶ್ಚಿಮ ಬಂಗಾಲದಲ್ಲಿ ಅಂತ ಹೇಳ್ತಾರೆ. ಇನ್ನೊಂದು ರಾಜ್ಯ ಯಾವುದು? ಒಡಿಸ್ಸಾ. ಒಡಿಸ್ಸಾದಲ್ಲಿ ಅತಿ ಹೆಚ್ಚು ಸೀಟುಗಳಿಂದ ವಿಜೃಂಭಿಸಲಿದೆ ಭಾರತೀಯ ಜನತಾ ಪಕ್ಷ ಅಂತ ಹೇಳ್ತಾರೆ. ನೋಡಿ, ಭಾರತೀಯ ಜನತಾ ಪಕ್ಷಕ್ಕೆ ಇರಬಹುದಾದಂಥ ಅತಿ ದೊಡ್ಡ ಶಕ್ತಿ ಯಾವುದು? ಹಿಂದಿ ಭಾಷಿಕ ನಾಡು, ಉತ್ತರ ಭಾಗ. ಅದು ಬಿಟ್ಟರೆ ಪಶ್ಚಿಮ ಭಾಗ, ಗುಜರಾತು, ಮಹಾರಾಷ್ಟ್ರ ಈ ಭಾಗ ಎಲ್ಲ. ಉತ್ತರದಲ್ಲಿರುವಂಥ ಎಲ್ಲ ರಾಜ್ಯಗಳಲ್ಲಿ ಸ್ವೀಪ್ ಮಾಡ್ಕೊಂಡು ಬರುತ್ತೆ ಭಾರತೀಯ ಜನತಾ ಪಕ್ಷ. ಪ್ರಶಾಂತ್ ಕಿಶೋರ್ ಕೂಡ ಅದನ್ನು ಒಪ್ಕೊಂಡಿದ್ದಾರೆ ಅವರ ಸಂದರ್ಶನದಲ್ಲಿ. ಉತ್ತರ ಭಾಗದಲ್ಲಿ ಅವರಿಗೆ ಸವಾಲೇ ಇಲ್ಲ, ಸಾಟಿಯೇ ಇಲ್ಲ, ಯಾರೂ ಕೂಡ ಅವರ ಆಸುಪಾಸಿನಲ್ಲಿ ಈ ಬಾರಿ ಬರಲಿಕ್ಕೆ ಸಾಧ್ಯವಿಲ್ಲ. ಆದರೆ 204 ಸ್ಥಾನಗಳಿರುವಂಥ ಪೂರ್ವ ಭಾರತ ಮತ್ತು ದಕ್ಷಿಣ ಭಾರತ ಇದೆ. ದಕ್ಷಿಣ ಭಾರತ ಅಂದ್ಕೊಳ್ಳಿ ಬರೋದು ಯಾವ್ದು ಬರುತ್ತೆ? ತೆಲಂಗಾಣ ಬರುತ್ತೆ, ಆಂಧ್ರ ಪ್ರದೇಶ ಬರುತ್ತೆ, ತಮಿಳುನಾಡು ಬರುತ್ತೆ, ಕೇರಳ ಬರುತ್ತೆ. ಈ ರಾಜ್ಯಗಳಲ್ಲಿ ತೆಲಂಗಾಣದಲ್ಲಿ ನಂಬರ್ 1 ಪಕ್ಷವಾಗಿ ಹೊರಹೊಮ್ಮಲಿದೆ, ಆಂಧ್ರ ಪ್ರದೇಶದಲ್ಲಿ ನಂಬರ್ 1 ಪಕ್ಷವಾಗಿ ಹೊರಹೊಮ್ಮಲಿದೆ ಅಂತಾರೆ ಪ್ರಶಾಂತ್ ಕಿಶೋರ್. ಅಲ್ಲ ರೀ, ಜಗನ್ ರೆಡ್ಡಿ ಇದ್ದಾರೆ, ಇನ್ನಿಲ್ಲದ ಹಾಗೆ ಆಮಿಷಗಳನ್ನು ಒಡ್ಡಿದ್ದಾರೆ. ಇಲ್ಲ, ಅಲ್ಲಿ ಆಡಳಿತ ವಿರೋಧಿ ಅಲೆ ಇದೆ. ಈ ಬಾರಿ ಆಂಧ್ರ ಪ್ರದೇಶದಲ್ಲಿ ಮತ್ತು ತೆಲಂಗಾಣದಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಪಾರಮ್ಯವನ್ನು ಮೆರೆಯಲಿದೆ. ತಮಿಳುನಾಡು ಏನಾಗತ್ತೆ? ತಮಿಳುನಾಡಲ್ಲಿ 3.16% ವೋಟ್ ಶೇರ್ ಇತ್ತು ಲಾಸ್ಟ್ ಟೈಮ್, 3.16 ಸಿಂಗಲ್ ಡಿಜಿಟ್. ಈ ಬಾರಿ ಅದು ಡಬಲ್ ಡಿಜಿಟ್ ಹೋಗಲಿದೆ. ಕನಿಷ್ಠ ಎರಡಂಕಿಯ ಗೆಲುವನ್ನು ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಕ್ಷ ಗಳಿಸಲಿದೆ ಹಾಗಂತ ಹೇಳ್ತಾರೆ ಪ್ರಶಾಂತ್ ಕಿಶೋರ್. ಅಂದರೆ ಒಬ್ಬ ವ್ಯಕ್ತಿ ಯಾರು ನರೇಂದ್ರ ಮೋದಿಯವರನ್ನ ಮಣಿಸಬೇಕು ಅಂತ ಹಠ ಹಿಡಿದು ಕೂತಿದ್ನು, ಯಾವ ವ್ಯಕ್ತಿ ವಿಪಕ್ಷದವ್ರನ್ನ ಹೇಗಾದರೂ ಮಾಡಿ ಒಟ್ಟು ಮಾಡಿ ಭಾರತದಲ್ಲಿ ತಾನೊಬ್ಬ ಸೂತ್ರಧಾರ, ತಾನು ಮನಸ್ಸು ಮಾಡಿದ್ರೆ ನನ್ನ ಸ್ಟ್ರಾಟಜಿ ಮುಂದೆ ಯಾರೂ ಇಲ್ಲ ಅಂತ ಬೀಗ್ತಾ ಇದ್ನು, ಆ ಮನುಷ್ಯ ಈಗ ಹೈರಾಣಾಗಿ ಬಸವಳಿದು ನಡೆದಂಥ ವಿದ್ಯಮಾನವನ್ನು ಒಪ್ಪಿಕೊಳ್ಳುವ ಸ್ಥಿತಿಗೆ ಬಂದಿದ್ದಾನೆ. ಹಾಗಾದರೆ ಈಗಿರುವಂಥ ಜವಾಬ್ದಾರಿ ಏನು? ಈಗಿರುವಂಥ ಜವಾಬ್ದಾರಿ, ಈ ರಾಷ್ಟ್ರವನ್ನು ಯಾರು ನಾವು ಅಭಿಮಾನಿಸ್ತಾ ಇದ್ದೇವೋ, ಈ ರಾಷ್ಟ್ರದ ಬಗ್ಗೆ ಯಾರು ಭಕ್ತಿಯನ್ನು ಇಟ್ಕೊಂಡಿದ್ದೇವೋ ಅವರು ಈಗ ಚುನಾವಣೆಯ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಮತ ಹಾಕುವ ಹಾಗೆ ನೋಡಿಕೊಳ್ಳುವಂಥದ್ದು. ನಾವು ಹಾಕೋದಲ್ಲ, ನಾವು ಹಾಕಿ ಹಾಕ್ತೀವಿ, ಅದರ ಪ್ರಶ್ನೆನೇ ಇಲ್ಲ.
ಹಾಕಿಸುವ ಕೆಲಸವನ್ನು ಮಾಡಬೇಕಾದಂಥ ಹೊಣೆಗಾರಿಕೆ ನಮ್ಮ ಮೇಲಿದೆ. ನಮ್ಮ ಅತಿ ದೊಡ್ಡ ಸಮಸ್ಯೆ ಏನು? ನಾವೆಲ್ಲ ತುಂಬ ಚೆನ್ನಾಗಿ ಮಾತಾಡ್ತೀವಿ, ತುಂಬ ಚೆನ್ನಾಗಿ ವಿಶ್ಲೇಷಣೆ ಮಾಡ್ತೀವಿ, ನಿಜವಾಗ್ಲೂ ದೇಶದ ಬಗ್ಗೆ ಅಭಿಮಾನ ಇದೆ. ಆದರೆ ನಾವೆಲ್ಲ ತಟಸ್ಥ ಧೋರಣೆಯಲ್ಲಿರ್ತೇವೆ, ನಾವು ಯಾರೂ ಸಕ್ರಿಯರಾಗೋದಿಲ್ಲ. ಮಾತಿನಲ್ಲಿ ನಮಗಿಂತ ಮಲ್ಲರು ಯಾರೂ ಇಲ್ಲ, ಆದರೆ ಕಾರ್ಯ ಸಾಧು ಮಾಡುವುದರಲ್ಲಿ ನಾವು ವಿಫಲರು. ಯಾರು ನಿಜವಾದ ಶ್ರಮಜೀವಿಗಳಿದರು, ಯಾರು ಜಾಣರಲ್ಲವೋ ಅಂಥವರು ಗೆಲುವನ್ನು ಪಡೆದು ಬಿಡ್ತಾರೆ. ಆಮೆ ತನಗೆ ಗೊತ್ತು ನಾನು ವೇಗವಾಗಿ ಹೋಗೋದಿಲ್ಲ ಅಂತ ಗೊತ್ತು, ನಡೀತಾನೇ ಇರುತ್ತೆ. ಮೊಲ ನನ್ನಲ್ಲಿ ಇನ್ನಿಲ್ಲದ ಆದಂಥ ಪಾದರಸದ ಶಕ್ತಿ ಇದೆ, ನಾನು ಒಂದು ಕ್ಷಣಕ್ಕೆ ಹೋಗ್ಬಿಡ್ತೀನಿ ಅಂತ ಪರಿಭಾವಿಸುತ್ತೆ. ಮೊಲ ಸೋತು ಹೋಗುತ್ತೆ, ಆಮೆ ಗೆದ್ದು ಬಿಡುತ್ತೆ. ಹಾಗಾಗಬಾರದು ಈ ಚುನಾವಣೆ ಅನ್ನೋದು ನನ್ನ ಆಸೆ. ಅದನ್ನು ತಾವೆಲ್ಲ ಈಡೇರಿಸಿಕೊಡ್ತೀರಿ ಅಂತ ದಯವಿಟ್ಟು ನನಗೆ ಈ ಯುಗಾದಿಯ ಸಂದರ್ಭದಲ್ಲಿ ಮಾತು ಕೊಡಿ. ನಿಮ್ಮ ಸೋದರ, ನಿಮ್ಮ ಮಗ ಕೇಳ್ಕೊತಾ ಇರೋದು. ಎಂದಿನಂತೆ ನಮ್ಮ ಈ ಅಭಿಯಾನ ನಿರಂತರವಾಗಿ ಮುಂದುವರಿಯಲಿ ಅಂತ ದಯವಿಟ್ಟು ಆಶೀರ್ವಾದ ಮಾಡಿ. ಯುಗಾದಿಯ ಸಂದರ್ಭದಲ್ಲಿ ನನ್ನ 2 ಲಕ್ಷದ ಸಾಮಾಜಿಕ ಪರಿವಾರದ ಸದಸ್ಯರೇ ನನ್ನ ಪಾಲಿನ ದೇವರು ಅಂತ ಪರಿಭಾವಿಸಿದಂಥ ವ್ಯಕ್ತಿ. ನಿಮ್ಮ ಆರ್ಥಿಕ ಸಹಾಯ ಇಲ್ಲದೆ ಅಭಿಯಾನ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಆರ್ಥಿಕವಾಗಿ ನಮ್ಮ ಜೊತೆ ನಿಲ್ಲಿ. ಆ ಅಳಿಲಿದೆ, ಅಳಿಲು ರಾಮನ ಸೇತುವೆ ಮಾಡುವ ಸಂದರ್ಭದಲ್ಲಿ ನೆಲದಲ್ಲಿ ಹೊರಳಾಡ್ತಾ ಇರ್ತಂತೆ. ಕಪಿಗಳೆಲ್ಲ ನಗ್ತಾವೆ, ಇದೇನು ಮಾಡತ್ತೆ ಅಂತ. ಅಳಿಲು ಹೇಳತ್ತಂತೆ, ನನಗೆ ಗೊತ್ತು ನಾನು ಸೇತುವೆ ಕಟ್ಟಲಿಕ್ಕೆ ಆಗಲ್ಲ ಅಂತ, ನನ್ನ ಬೆನ್ನ ಮೇಲಿನ ಧೂಳಿನಿಂದ ಸೇತುವೆ ಆಗೋದಿಲ್ಲ ಅಂತ ನನಗೆ ಗೊತ್ತು. ಆದರೆ ರಾಮ ಸೇತುವೆ ಕಟ್ಟುವಾಗ ನಾನು ಧೂಳಾಗಿ ಆತನ ಜೊತೆ ಸೇರಿಕೊಂಡಿದ್ದೆ ಅಂತ ಇತಿಹಾಸದಲ್ಲಿ ದಾಖಲಾಗುತ್ತಲ್ಲ, ನನಗೆ ಅಷ್ಟು ಸಾಕು ಅಂತ ಅಳಿಲು ಹೇಳುತ್ತಂತೆ. ನಾವು ನೀವು ಸೇರಿ ಆ ಅಳಿಲಿನ ಕೆಲಸವನ್ನು ಈ ದೇಶಕ್ಕಾಗಿ ಮಾಡೋಣ. ಮತ್ತೊಮ್ಮೆ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ತಮ್ಮ ಕುಟುಂಬದವರು ಎಲ್ಲರಿಗೂ ದೇವರು ಸಮೃದ್ಧವಾದಂಥ ಬದುಕನ್ನು ನೀಡಲಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ.